congress ನ ಹಿರಿಯ ಶಾಸಕ ಮಾಜಿ ಸಚಿವ HY ಮೇಟಿ ತಮ್ಮ ಬದುಕಿನ ಪಯಣವನ್ನ ಮುಗಿಸಿದ್ದಾರೆ. ಸಾವಿರದ ಒಂಬೈನೂರ ನಲವತ್ತಾರರ ಅಕ್ಟೋಬರ್ ಒಂಬತ್ತರಂದು ಹುಲ್ಲಪ್ಪ ಯಮನಪ್ಪ ಮೇಟಿ ಜನಿಸಿದ್ರು. ಭಾರತೀಯ ರಾಷ್ಟ್ರೀಯ congress ಸದಸ್ಯರು ಮತ್ತೆ ಹದಿನಾಲ್ಕನೇ ಕರ್ನಾಟಕ ವಿಧಾನಸಭೆಯ ಸದಸ್ಯರು ಮತ್ತು ಈ ಹಿಂದೆ ಸಿದ್ದರಾಮಯ್ಯ ಸಂಪುಟದಲ್ಲಿ ಕೂಡ ಅವರು ಸಚಿವರಾಗಿದ್ರು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರವರೆಗೆ ಮತ್ತು ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಏಳರವರೆಗೆ ಗುಳೇದಗುಡ್ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿದ್ರು. ಬಳಿಕ ಎರಡ್ ಸಾವಿರದ ಹದಿಮೂರರ ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲಿ ಮೇಟಿ ಬಾಗಲಕೋಟೆ ವಿಧಾನಸಭಾ ಕ್ಷೇತ್ರದಿಂದ ಆಯ್ಕೆಯಾಗಿದ್ರು. ಅರವತ್ತೆಂಟು ಸಾವಿರದ ಇನ್ನೂರ ಹದಿನಾರು ಮತಗಳನ್ನ ಅವರು ಪಡೆದಿದ್ರು. ಎರಡ್ ಸಾವಿರದ ಹದಿಮೂರರಿಂದ ಹದಿನಾರರವರೆಗೆ ಅಬಕಾರಿ ಖಾತೆಯ ಮಂತ್ರಿಯಾಗಿದ್ರು. ಎರಡ್ ಸಾವಿರದ ಹದಿನೆಂಟರ ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಯ ವೀರಭದ್ರಯ್ಯ ಚರಂತಿಮಠ ವಿರುದ್ಧ ಹದಿನೈದು ಸಾವಿರದ ಒಂಬೈನೂರ ಮೂವತ್ನಾಲ್ಕು ಮತಗಳ ಅಂತರದಿಂದ ಅವರು ಸೋಲನ್ನ ಕೂಡ ಅನುಭವಿಸಿದ್ರು. ಸಚಿವರಾಗಿದ್ದಾಗ HY ಮೇಟಿಯವರದು ಎನ್ನಲಾದ ಲೈಂಗಿಕ ಕ್ರಿಯೆ ಸಿಡಿಯೊಂದು ಬಹಿರಂಗ ಆಗಿತ್ತು. ಇದರಿಂದ ಮುಜುಗರಕ್ಕೆ ಈಡಾದ ಮೇಟಿಯವರು ಡಿಸೆಂಬರ್ ಏಳು ಎರಡ್ ಸಾವಿರದ ಹದಿನಾರರಂದು ರಾಜೀನಾಮೆಯನ್ನ ಕೂಡ ನೀಡಿದ್ರು. ಡಿಸೆಂಬರ್ ಹನ್ನೊಂದು ಎರಡ್ ಸಾವಿರದ ಹದಿನಾರರಂದು ದೂರದರ್ಶನದ ಸಂದರ್ಶನವೊಂದರಲ್ಲಿ ಮಹಿಳೆಯೊಬ್ಬರು ವರ್ಗಾವಣೆಗೆ ಪ್ರತಿಯಾಗಿ ಲೈಂಗಿಕ ಅನುಕೂಲಗಳನ್ನ ಕೋರಿದ್ದಾರೆ ಅಂತ ಆರೋಪಿಸಿದ್ರು. ಆದ್ರೆ ಮೀಡಿಯಾ ಒಂದರಲ್ಲಿ ಮಹಿಳೆ ನಾನಲ್ಲ ಅಂತ ಕೂಡ ಹೇಳಿದ್ರು. ಡಿಸೆಂಬರ್ ಹನ್ನೆರಡರಂದು ಆರ್ಟಿಐ ಕಾರ್ಯಕರ್ತ ರಾಜಶೇಖರ್ ಮುಲಾಲಿ ಲೈಂಗಿಕ ಸಿಡಿ ಇದೆ ಅಂತ ಹೇಳಿದ್ದಕ್ಕಾಗಿ ಕೊಲೆ ಬೆದರಿಕೆಗಳು ಬರ್ತಿವೆ ಅಂತ ಕೂಡ ಪೊಲೀಸರಿಗೆ ದೂರನ್ನ ನೀಡಿದ್ರು. ಮೇಟಿ ಅವರು ರಾಜಕೀಯ ಪಿತೂರಿ ಅಂತ ಹೇಳಿದ್ರು. ಅವರು ಯಾವುದೇ ಮಹಿಳೆಯೊಂದಿಗೆ ಯಾವುದೇ ಅನೈತಿಕ ಕೃತ್ಯದಲ್ಲಿ ಭಾಗಿಯಾಗಿಲ್ಲ ಅಂತ ಹೇಳಿಕೊಂಡ್ರು. ಮತ್ತೆ ಟೇಪ್ ಬಿಡುಗಡೆ ಮಾಡುವಂತೆ ಮುಲಾಲಿಗೆ ಸವಾಲನ್ನ ಹಾಕಿದ್ರು. ಇನ್ನು ತನಿಖೆಯ ಸಮಯದಲ್ಲಿ ಮೂಲ ವಿಡಿಯೋ ಕಾಣೆಯಾಗಿದೆ ಅಂತ ವರದಿಯಾಗಿದೆ. ಮೇ ಇಪ್ಪತ್ನಾಲ್ಕು ಎರಡ್ ಸಾವಿರದ ಹದಿನೇಳರಂದು ಪ್ರಕರಣದ ತನಿಖೆ ನಡೆಸಿದ ಕರ್ನಾಟಕ ಪೊಲೀಸರ ಅಪರಾಧ ತನಿಖಾ ಇಲಾಖೆ ಕ್ಲೀನ್ ಚಿಟ್ ನೀಡಿತು ಮತ್ತೆ ವಿಡಿಯೋವನ್ನ ತಿರುಚಲಾಗಿದೆ ಅಂತ ಕೂಡ ವರದಿಯನ್ನ ಮಾಡಲಾಗಿತ್ತು. ಇದಾದ ಬಳಿಕ ಆಗಸ್ಟ್ ಹದಿನೆಂಟು ಎರಡ್ ಸಾವಿರದ ಹದಿನೇಳರಂದು ವಿಡಿಯೋ ಒಂದರಲ್ಲಿ ನಾನೇ ಅಂತ ಹೇಳಿಕೊಂಡ ಮಹಿಳೆಯೊಬ್ಬರು ಮೇಟಿ ವಿರುದ್ಧ ಅಪಹರಣ ಮತ್ತೆ ಅತ್ಯಾಚಾರದ ದೂರನ್ನ ದಾಖಲಿಸಿದ್ರು. ಸದ್ಯ HY ಮೇಟಿ ಬಾಗಲಕೋಟೆ ವಿಧಾನಸಭಾ ಕ್ಷೇತ್ರದ ಹಾಲಿ ಶಾಸಕರಾಗಿದ್ರು. ಜನವರಿ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬಾಗಲಕೋಟೆ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ ಮೇಟಿ ಅವರನ್ನ ನೇಮಿಸಲಾಗಿತ್ತು. ಶ್ವಾಸಕೋಶದ ಸೋಂಕಿನಿಂದ ಬಳಲ್ತಾ ಇದ್ದಂತಹ ಮೇಟಿ ಅವರಿಗೆ ಕಳೆದ ಕೆಲವು ದಿನಗಳಿಂದ ಬೆಂಗಳೂರಿನ ಜಯನಗರದ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಅವರು ಪಡಿತಾ ಇದ್ರು. ಸಿಎಂ ಸಿದ್ದರಾಮಯ್ಯ ಸೇರಿ ಹಲವಾರು ನಾಯಕರು ಆಸ್ಪತ್ರೆಗೆ ಭೇಟಿ ನೀಡಿ ಆರೋಗ್ಯವನ್ನ ವಿಚಾರಿಸಿದ್ರು. ಅದರಿಂದ ಚಿಕಿತ್ಸೆ ಫಲಕಾರಿಯಾಗದೆ ಮೇಟಿಯವರು ಇಂದು ನಿಧನರಾಗಿದ್ದಾರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.